ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಡ್ರೈ ಜಾಮೂನನ್ನು ಮಾಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಸಹ ಈ ಥರ ಡ್ರೈ ಜಾಮೂನನ್ನು ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇವಾಗ ನಾನು ಒಂದು ಜಾಮೂನನ್ನು ಪೀಸ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಇಲ್ಲಿ ನಮಗೆ ಯಾವ ಥರ ಹೊರಗಡೆ ಎಲ್ಲ ಸಿಗುತ್ತಲ್ಲ, ಸೇಮ್ ಅದೇ ಥರನೇ ಡ್ರೈ ಜಾಮೂನು ಮನೆಯಲ್ಲೇ ರೆಡಿಯಾಗಿದೆ. ಇವಾಗ ಮಾಡೋದು ಹೇಗೆ ನೋಡೋಣ. ನಾನಿಲ್ಲಿ ಡ್ರೈ ಜಾಮೂನ್ ಮಾಡ್ಕೊಳ್ಳೋದಕ್ಕೆ ಈ ಥರ ಬಟ್ಲಲ್ಲಿ ಒಂದು ಬಟ್ಲಷ್ಟು ನಾನು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಇವಾಗ ಒಣ ಕೊಬ್ಬರಿನ ನಾನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಒಣ ಕೊಬ್ಬರಿನ ನಾನಿಲ್ಲಿ ಒಂದು ಪ್ಲೇಟಿಗೆ ತೆಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ನಮಗೆ ಈ ರೀತಿ ಸಣ್ಣದಾಗಿ ಗ್ರೈಂಡ್ ಆದರೆ ಸಾಕು. ನೀವು ಹಸಿ ಕೊಬ್ಬರಿನ ಏನಾದರೂ ಯೂಸ್ ಮಾಡೋರಾದರೆ ಅದನ್ನು ನಾವು ಬಾಣಲೀಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ಡ್ರೈ ಮಾಡಿಬಿಟ್ಟು ಆಮೇಲೆ ಅದನ್ನು ಗ್ರೈಂಡ್ ಮಾಡ್ಕೊಂಡು ಕೂಡ ಬಳಸ್ಕೋಬೋದು. ಇವಾಗ ಒಣ ಕೊಬ್ಬರಿ ಪುಡಿ ರೆಡಿಯಾಗಿದೆ. ನಾನಿಲ್ಲಿ MTR gulab jamun ಪಾಕೆಟನ್ನು ತೊಗೊಂಡಿದ್ದೀನಿ. ನಾನು ತೊಗೊಂಡಿರುವಂತಹ ಪಾಕೆಟು 175 ಗ್ರಾಮಿಂದು. ಇವಾಗ ನಾವು ಹಿಟ್ಟನ್ನು ಕಲಸ್ಕೋಬೇಕು. ನೀರನ್ನು ಒಂದೇ ಸರಿ ಹಾಕಿಬಿಟ್ಟು ಕಲಸೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಕಲಸಿ. ನಿಮಗೆ ಅಳತೆ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ನಾವು ಒಂದು ಬೌಲಲ್ಲಿ ಹಿಟ್ಟನ್ನು ಅಳತೆ ಮಾಡ್ಕೊಳ್ಳಿ. ಒಂದು ಬೌಲ್ ಹಿಟ್ಟಿಗೆ ಕಾಲು ಬೌಲಷ್ಟು ನೀರಾದರೆ ಸಾಕು. ಹಿಟ್ಟನ್ನು ನಾದೋದಕ್ಕೆ ಹೋಗಬೇಡಿ, ಕೈಯಲ್ಲಿ ಈ ರೀತಿ ಕಲಸ್ಕೊಂಡ್ರೆ ಸಾಕು. ಹಿಟ್ಟನ್ನು ನಾದಿದರೆ ನಮಗೆ ಜಾಮೂನು ಗಟ್ಟಿಯಾಗಿಬಿಡುತ್ತೆ. ಇವಾಗ ನಾನು ಹಿಟ್ಟನ್ನು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಇವಾಗ ಒಂದು 10 ನಿಮಿಷ ಹಿಟ್ಟನ್ನು ನೆಂತ್ಕೊಳ್ಳೋದಕ್ಕೆ ಬಿಡ್ತೀನಿ, ಕ್ಲೋಸ್ ಮಾಡಿಕೊಂಡು ಇಡ್ತೀನಿ. ಹಿಟ್ಟು ನೆನ್ಕೊಳ್ಳೋದ್ರೊಳಗೆ ನಾವು ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕನ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈ ಥರ ಬೌಲಲ್ಲಿ ಒಂದು ಬೌಲಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೀವು ಸಕ್ಕರೆನ ಎಷ್ಟು ಹಾಕ್ತೀರೋ ನೀರನ್ನು ಸಹ ಅಷ್ಟೇ ಹಾಕ್ಕೋಬೇಕಾಗತ್ತೆ. ನಾನು ಯಾವ ಬೌಲಲ್ಲಿ ಸಕ್ಕರೆ ಹಾಕಿದ್ನಲ್ಲ ಅದೇ ಬೌಲಲ್ಲೇ ಒಂದು ಬೌಲಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟೌವನ್ನು ಹಚ್ಚಿಬಿಟ್ಟು ನಾನು ಸಕ್ಕರೆ ಪಾಕನ ಮಾಡ್ಕೊಳ್ತೀನಿ. ನಮಗೆ ಇದು ಎರಡೆಳೆ ಪಾಕ ಈ ಥರ ಏನೂ ಬರೋ ಅವಶ್ಯಕತೆ ಇಲ್ಲ. ಇದು ಚೆನ್ನಾಗಿ ಕ್ಲೀನಾಗಿ ಕರ್ಕೊಂಡ್ರೆ ಸಾಕು. ಕರಗಿ ಒಂದು ಕುದಿ ಕುದೀತು ಅಂತ ಹೇಳಿದರೆ ನಮಗೆ ಸಕ್ಕರೆ ಪಾಕ ರೆಡಿಯಾಗುತ್ತೆ.
ಇವಾಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ, ಪಾಕ ರೆಡಿಯಾಗಿದೆ. ಇವಾಗ ನಾನು ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಮತ್ತು ಲವಂಗದ ಪುಡಿನ ಹಾಕ್ಕೊಂಡಿದ್ದೀನಿ. ಇವಾಗ ನಮಗೆ ಸಕ್ಕರೆ ಪಾಕ ರೆಡಿಯಾಗಿದೆ. ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ಹಾಗೆಯೇ ನಾವು ಏನು ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಇದು ಇವಾಗ 10 ನಿಮಿಷ ಆಗಿದೆ, ಚೆನ್ನಾಗಿ ನೆಂದ್ಕೊಂಡಿದೆ. ಇವಾಗ ನಾನು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಸೈಜಲ್ಲಿ ದುಂಡುಗೆ ಉಂಡೆಗಳನ್ನಾಗಿ ಮಾಡ್ಕೊಳ್ತೀನಿ. ಕೈಗೆ ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡ್ಬಿಟ್ಟು ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳಿ. ಇವಾಗ ನಾನು ಹಿಟ್ಟನ್ನು ಅಷ್ಟನ್ನು ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನಲ್ಲಿ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇವಾಗ ನಾನು ಮಾಡಿಟ್ಕೊಂಡಿರುವಂತಹ ಹಿಟ್ಟಿನ ಉಂಡೆಗಳನ್ನು ನಾನು ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವನ್ನ ಕ್ಲೀನಾಗಿ ಬ್ರೌನ್ ಕಲರ್ ಬರೋವರೆಗೂ ಸಹ ಕರ್ಕೋಬೇಕು. ಹೈ ಫ್ಲೇಮಲ್ಲಿ ಕರಿಯೋದಕ್ಕೆ ಹೋಗಬೇಡಿ, ಯಾಕೆಂದರೆ ಒಳಗಡೆ ಹಿಟ್ಟು ಬೇಯೋದಿಲ್ಲ. ಅದು ಹಾಗೆ ನಾವು ಪಾಕದಲ್ಲಿ ಹಾಕಿದಾಗ ಮೇಲ್ಗಡೆ ಮಾತ್ರ ಅದು ನಮಗೆ ಪಾಕದಲ್ಲಿ ನೆಂದ್ಕೊಂಡಿರುತ್ತೆ, ಒಳಗಡೆ ಹಿಟ್ಟು ಏನಿರುತ್ತಲ್ಲ ಅದು ಹಾಗೆ ಇರುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮು ಇಲ್ಲ ಅಂತ ಹೇಳಿದರೆ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೊಳ್ಳಿ. ಇವಾಗ ಜಾಮೂನು ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಫ್ರೈ ಆಗಿದೆ. ಇವಾಗ ನಮಗೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಚಮಚದ ಸಹಾಯದಿಂದ ನಿಧಾನಕ್ಕೆ ಈ ರೀತಿ ಸ್ವಲ್ಪ ತಿರುಗಿಸ್ಬಿಟ್ಟು ಹಾಕ್ಕೊಳ್ಳಿ. ಯಾಕೆಂದರೆ ಮೇಲ್ಗಡೆ ಭಾಗ ಸ್ವಲ್ಪ ವೈಟ್ ಕಲರ್ ಇರುತ್ತೆ, ಅದಕ್ಕೋಸ್ಕರ ಈ ರೀತಿ ತಿರುಗಿಸ್ಬಿಟ್ಟು ಹಾಕ್ಕೊಳ್ಳೋದ್ರಿಂದ ಎರಡೂ ಕಡೆಯೂ ಸಹ ನಮಗೆ ಬ್ರೌನ್ ಕಲರ್ ಬರೋಂಗೆ ಕರಿಯುತ್ತೆ. ಇವಾಗ ಜಾಮೂನು ಚೆನ್ನಾಗಿ ಕರಿದಿದೆ. ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ಇವಾಗ ನಾನು ಕರಿದಿಟ್ಕೊಂಡಿರುವಂತಹ ಜಾಮೂನ್ಗಳನ್ನು ನಾನು ಒಂದು ಪ್ಲೇಟಿಗೆ ತೆಕ್ಕೊಳ್ತಾ ಇದ್ದೀನಿ. ಇವಾಗ ಕರಿದಿಟ್ಕೊಂಡಿರುವಂತಹ ಜಾಮೂನ್ ಉಂಡೆಗಳನ್ನು ನಾವು ಏನು ಸಕ್ಕರೆ ಪಾಕನ ಮಾಡಿ ಇಟ್ಕೊಂಡಿದ್ವಲ್ಲ, ಈ ಪಾಕದೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪಾಕದಲ್ಲಿ ಜಾಮೂನು ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ನೆನ್ಕೋಬೇಕು. ಅಲ್ಲಿವರೆಗೂ ಅಂದರೆ ಒಂದು 15ರಿಂದ 20 ನಿಮಿಷ ಆಗುತ್ತೆ. ಅಲ್ಲಿವರೆಗೂ ಕ್ಲೋಸ್ ಮಾಡಿ ಇಡ್ತೀನಿ. ಇವಾಗ ಸಕ್ಕರೆ ಪಾಕದಲ್ಲಿ ಜಾಮೂನೆಲ್ಲ ಚೆನ್ನಾಗಿ ನೆಂದ್ಕೊಂಡಿದೆ, ಹಾಗೆ ಒಳಗಡೆ ಎಲ್ಲ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಇವಾಗ ನಾವೇನು ಒಣ ಕೊಬ್ಬರಿನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ನಾವು ಈ ಜಾಮೂನನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಅದರಲ್ಲಿ ಅದನ್ನು ಒರಳಾಡಿಸ್ಕೋಬೇಕು. ಈ ರೀತಿ ನಮಗೆ ಒಣ ಕೊಬ್ಬರಿ ಎಲ್ಲ ಜಾಮೂನ್ಗೆ ಹತ್ಕೊಳ್ಳುತ್ತೆ. ನಿಮಗೆ ಎಷ್ಟು ಜಾಮೂನ್ಗೆ ಈ ಥರ ಡ್ರೈ ಜಾಮೂನ್ ಬೇಕಲ್ಲ ಅಷ್ಟನ್ನೇ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಪಾಕ ಇರುತ್ತಲ್ಲ, ಅದರಲ್ಲೇ ನಾವು ಇನ್ನೂ ಒಂದು ಸ್ವಲ್ಪ ಜಾಮೂನನ್ನು ಬಿಟ್ಟರೆ ನಮಗೆ ಎರಡೂ ವಿಧವಾದ ಜಾಮೂನು ಒಂದೇ ಇದರಲ್ಲಿ ರೆಡಿಯಾಗುತ್ತೆ. ನೋಡಿಲ್ಲಿ ಈ ಥರ ಮಾಡಿಕೊಂಡ್ರೆ ನಮಗೆ ಡ್ರೈ ಜಾಮೂನು ರೆಡಿಯಾಗುತ್ತೆ.